Hi hello friends, welcome back to Sirikeshava Kannada vlogs. ಈಗ ನಾನು ಬಜ್ಜಿ ಮೆಣಸಿನ್ಕಾಯಿ ಜೊತೆ ಸ್ಟಫಿಂಗ್ ಬಜ್ಜಿ ಮತ್ತು ಆಲೂ ಬೋಂಡನ ಮಾಡಿ ತೋರಿಸ್ತಾ ಇದ್ದೀನಿ. ಹಾಗೆ ಹಸಿಮೆಣ್ಸಿನ್ಕಾಯಿ ಚಟ್ನಿ, ಅದ್ರ ಜೊತೆ ಕೊಡುವಂತಹ ಹಸಿಮೆಣ್ಸಿನ್ಕಾಯಿ ಚಟ್ನಿನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ, ಬನ್ನಿ.
ಒಂದು ಐದಾರು ಹಸಿ ಮೆಣಸಿನ್ಕಾಯಿನ ಹಾಕೋತಾ ಇದ್ದೀನಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋತೀನಿ, ಮತ್ತು ಸ್ವಲ್ಪ ಬೆಳ್ಳುಳ್ಳಿ, ಆಮೇಲೆ ಸ್ವಲ್ಪ ಬೆಲ್ಲ, ಇಷ್ಟನ್ನು ಹಾಕ್ಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡು ಅದನ್ನು ನುಣ್ಣಗೆ ರುಬ್ಕೋಬೇಕು. ಇಷ್ಟೇ ಇದಕ್ಕೆ ಬೇಕಾಗಿರೋ ಅಂಥದ್ದು. ಇವಾಗ ಹಸಿಮೆಣ್ಸಿನ್ಕಾಯಿ ಚಟ್ನಿ ರೆಡಿಯಾಗಿದೆ.
ಮೆಣಸಿನ್ಕಾಯಿ ಬಜ್ಜಿಗೆ ಮಾಡುವಂಥ ಅದಕ್ಕೆ ಸ್ಟಫಿಂಗ್ ಮಾಡೋದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಏನೇನು ಬೇಕು ಅಂತ ಹೇಳ್ತಾ ಇದ್ದೀನಿ. ಇವಾಗ ನೋಡಿ, ಮೆಣಸಿನ್ಕಾಯಿ ಬಜ್ಜಿಗೆ ಈ ಥರ ಮೆಣಸಿನ್ಕಾಯಿನ ಓಪನ್ ಮಾಡಿದ್ದೀನಿ. ಅಂದರೆ ನೀವು ಒಂದು ಫುಲ್ ಬೇಕಾದರೂ ಮಾಡ್ಕೋಬೋದು. ನಾನು ಈ ಥರ ಅರ್ಧ ಕಟ್ ಮಾಡ್ಕೊಂಡಿದ್ದೀನಿ. ಮನೆಗೆ ಆಗಿರೋದ್ರಿಂದ ಚಿಕ್ಕದಾಗಿ ಮಾಡಿಕೊಂಡ್ರೆ ನಾವು ಎಣ್ಣೆಯಲ್ಲಿ ಕರಿಯೋದಕ್ಕೆ ಸರಿಯಾಗುತ್ತೆ ಅಂತ ಈ ಥರ ಎರಡು ಭಾಗನ ಮಾಡಿ ಈ ಥರ ನಾನು ಮಧ್ಯೆ ಹೋಲ್ ಮಾಡಿ ಇಟ್ಕೊಂಡಿದ್ದೀನಿ. ನಾವು ಮೆಣಸಿನ್ಕಾಯಿ ಬಜ್ಜಿಗೆ ಹೇಗೆ ಮಾಡ್ತೀವೋ ಈ ಥರ ಹಾಗೆ ಮಾಡಿದ್ರೆ ಸಾಕು. ಮಧ್ಯೆ ಸ್ವಲ್ಪ ಕಟ್ ಮಾಡಬೇಕು. ಹಾಗೆ ಇವಾಗ ಇದಕ್ಕೆ ಸ್ಟಫಿಂಗ್ಗೆ ಅಂತ ಆಲೂಗೆಡ್ಡೆ, ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಒಂದೆರಡು ಬೇಕಾದ್ರೆ ಹಾಕೊಳ್ಳಿ, ಇಲ್ಲ ಅಂದರೆ ಬೇಡ. ಮತ್ತು ಸಣ್ಣಕ್ಕೆ ಕಟ್ ಮಾಡಿರುವಂತಹ ಈರುಳ್ಳಿ. ಇವಾಗ ಸಣ್ಣಕ್ಕೆ ಹೆಚ್ಚಿರುವಂಥ ಈರುಳ್ಳಿನ ತೊಗೊಂಡಿದ್ದೀನಿ. ಇವಾಗ ಉಪ್ಪನ್ನು ಹಾಕೋತೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೋತೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟನ್ನು ಉಪ್ಪನ್ನು ಹಾಕೋಬೇಕು ನಾವು. ಮತ್ತು ಇದಕ್ಕೆ ಸ್ವಲ್ಪ ಖಾರದ ಪುಡಿ, ಅಂದರೆ ಅದೇನೋ ದಪ್ಪ ಮೆಣಸಿನ್ಕಾಯಿ ಸ್ವಲ್ಪ ಖಾರ ಇರಲ್ಲ ಅಲ್ವಾ, ಸ್ವಲ್ಪ ನಿಮಗೆ ಖಾರ ಬೇಕು ಅಂತಂದರೆ ಅಚ್ಚ ಖಾರದ ಪುಡಿ ಹಾಕೋಬೋದು, ಇಲ್ಲ ಅಂತಂದರೆ ನಿಮಗೆ ಬೇಡ ಅಂದರೆ ಅದನ್ನೇ ಬೇಕಾದರೆ ಕಲಿಸ್ಬಿಟ್ಟು ಹಾಕ್ಬೋದು. ನಾನಿಲ್ಲಿ ಸ್ವಲ್ಪ ಖಾರದ ಪುಡಿ ಜಾಸ್ತಿ ಹಾಕ್ತಾ ಇದ್ದೀನಿ. ಮತ್ತಿವಾಗ ಇದೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಈ ಥರ ಎಲ್ಲ ಮಿಕ್ಸ್ ಮಾಡಿಕೊಂಡು ನಾನು ಸ್ಟಫಿಂಗ್ ಮಾಡೋದನ್ನ ತೋರಿಸ್ತೀನಿ. ಇವಾಗ ಅದು ಬಂದೇ ಬೇಕಾದ್ರೂ ನೀವು ಬಜ್ಜಿನ ಮಾಡ್ಕೋಬೋದು, ಬಟ್ ಇದ್ರ ಜೊತೆ ಹಾಕಿ ಮಾಡಿದ್ರೆ ಇನ್ನೂ ಟೇಸ್ಟು ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ, ಈ ಥರ ಕಲಸಿ ನಾನು ರೆಡಿ ಮಾಡಿದ್ದೀನಿ. ನೀವು ಇದೇ ಥರ ಇದನ್ನೇ ಬೇಕಾದರೆ ನೀವು ಆಲೂಗೆಡ್ಡೆ ಬೋಂಡ ಥರ ಈ ಥರ ರೌಂಡಕ್ಕೆ ಮಾಡಿ ನೀವು ಕಡಲೆ ಹಿಟ್ಟಲ್ಲಿ ಹಾಕಿಟ್ರೆ ಆಲೂ ಬೋಂಡ ಆಗುತ್ತೆ. ಇವಾಗ ಇದಕ್ಕೆ ನಾನು ತೋರಿಸಿದ್ನಲ್ಲ, ಇದಕ್ಕೆ ಬಜ್ಜಿ ಮೆಣಸಿನ್ಕಾಯಿಗೆ ಇವಾಗ ಹಿಂಗೆ ಹಾಕೊಳ್ಳೋದು. ಈ ಥರ ಸ್ಟಫಿಂಗ್ ಮಾಡ್ಕೋಬೋದು. ಈ ಥರ ಸ್ಟಫಿಂಗ್ ಮಾಡಿ ಇದನ್ನು ಕಡಲೆ ಹಿಟ್ಟಿಗೆ ಹಾಕಿದ್ರೆ ಹಾಕಿ ಮಾಮೂಲಿ ನಾವು ಹೇಗೆ ಬಜ್ಜಿ ಮೆಣಸಿನ್ಕಾಯಿನ ಎಣ್ಣೆಗೆ ಹಾಕ್ತೀವೋ ಅದೇ ಥರ ಹಾಕ್ಬೋದು. ಇವಾಗ ನಾವು ಬಜ್ಜಿ ಹಿಟ್ಟನ್ನ ಹೇಗೆ ಕಲಿಸ್ಕೋತೀವೋ ಹಾಗೆ ಕಡಲೆ ಹಿಟ್ಟು, ಸ್ವಲ್ಪ ಸೋಡಾ ಹಾಕಿದ್ದೀನಿ ಇವಾಗ, ಅಡುಗೆ ಸೋಡಾನ, ಮತ್ತು ಅಜ್ವಾನ ಹಾಕಿದ್ದೀನಿ. ಹಾಕಿ ಉಪ್ಪು ಮತ್ತು ಸ್ವಲ್ಪ ಖಾರದ ಪುಡಿನ ಹಾಕಿ ಕಲಸಿ ಇಟ್ಕೊಂಡಿರೋವಂಥದ್ದು ಅದು. ಇವಾಗ ಅದಕ್ಕೆ ನಾನು ಈ ಸ್ಟಫಿಂಗ್ ಮಾಡಿರೋವಂಥದ್ದನ್ನ ಇವಾಗ ಬಜ್ಜಿ ಮೆಣಸಿನ್ಕಾಯಿ ಸ್ಟಫಿಂಗ್ ಮಾಡಿದ್ದೀನಲ್ವ ಆಲೂಗೆಡ್ಡೆ, ಅದನ್ನು ಇವಾಗ ಅದಕ್ಕೆ ಹಾಕಿ ನಾನು ಈ ಥರ ಡಿಪ್ ಮಾಡಿ ಎಣ್ಣೆಗೆ ಹಾಕಬೇಕು.
ಈಗ ಸ್ಟಫಿಂಗ್ ಮಾಡಿರೋಂತಹ ಬಜ್ಜಿ ಮೆಣಸಿಕಾಯಿ ಮತ್ತು ಆಲೂ ಬೋಂಡಕ್ಕೆ ರೆಡಿ ಮಾಡಿರೋಂತಹ ಆಲೂ ಬೋಂಡ ರೆಡಿಯಾಗಿದೆ. ಈಗ ಬನ್ನಿ, ಇದನ್ನು ಎಣ್ಣೆಗೆ ಹಾಕ್ತೀನಿ. ಈಗ ಎಣ್ಣೆ ಕಾದಿರೋ ಎಣ್ಣೆ ಅಂತಗೆ ಈ ಥರ ಕಡಲೆ ಹಿಟ್ಟಲ್ಲಿ ಅದ್ದಿ ಬಿಡಬೇಕು. ಮಾಮೂಲಿ ನೀವು ಹೇಗೆ ಬಜ್ಜಿ ಮೆಣಸಿನ್ಕಾಯಿನ ಹಾಕ್ತೀರೋ ಹಾಗೆ ಹಾಕಿ. ಒಂದೊಂದು ಪೂರ್ತಿ ಬೇಕು ಅಂದರೆ ಹಾಕೋಬೋದು, ಅಥವಾ ಅರ್ಧ ಅರ್ಧ ಬೇಕಾದ್ರೆ ಈ ಥರ ಕಟ್ ಮಾಡಿ ಹಾಕೋಬೋದು. ಇವಾಗ ಆಲೂ ಬೋಂಡ ಇದನ್ನು ಕೂಡ ಕಡಲೆ ಹಿಟ್ಟಲ್ಲಿ ಇಷ್ಟೇ. ನೋಡಿ, ಇವಾಗ ಎರಡು ಸೈಡು ಚೆನ್ನಾಗಿ ಬೇಯಿಸ್ಕೋಬೇಕು. ಇಷ್ಟೇ, ಒಳ್ಳೆ ರುಚಿಕರವಾದಂತಹ ಮೆಣಸಿನ್ಕಾಯಿ ಬಜ್ಜಿ, ಆಲೂಗೆಡ್ಡೆ ಬೋಂಡ ಮತ್ತು ಸ್ಟಫಿಂಗ್ ಮಾಡಿರೋದಂತೂ ತುಂಬ ಚೆನ್ನಾಗಿ ಬರುತ್ತೆ. ಮಿರ್ಚಿ ಬಜ್ಜಿ ಆಲೂಗಡ್ಡೆ ಸ್ಟಫಿಂಗ್ ಮಾಡೋದು ಚೆನ್ನಾಗಿ ಬರುತ್ತೆ. ಹಾಗೆ ಚೆನ್ನಾಗಿದ್ರು ಇದು ಸ್ಟಫಿಂಗ್ ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬಾ ರುಚಿಕರವಾಗಿ ಬರುತ್ತೆ.